ಸರ್ಕಾರಿ ಶಾಲೆ ಕಾಲೇಜು ಅಂದ್ರೆ ಮೂಗು ಮುರಿಯೋರೇ ಹೆಚ್ಚು. ಅಂಥದ್ರಲ್ಲಿ ಇಲ್ಲೊಬ್ಬ ವಿದ್ಯಾರ್ಥಿನಿ ತನ್ನ ಅತ್ಯುನ್ನತ ಸಾಧನೆ ಮೂಲಕ ಸರ್ಕಾರಿ ಕಾಲೇಜಿಗೆ ಹೆಮ್ಮೆ ತಂದಿದ್ದಾಳೆ. ಅಲ್ಲದೆ ಯಾವುದೇ ಖಾಸಗಿ ಕಾಲೇಜು ವಿದ್ಯಾರ್ಥಿಗಳಿಗಿಂತ ನಾವೇನು ಕಮ್ಮಿ ಇಲ್ಲ ಅನ್ನೋದನ್ನ ಸಾಬೀತುಪಡಿಸಿದ್ದಾಳೆ. ಹೌದು, ಚಿಕ್ಕಮಗಳೂರಿನ ಬಸವನಹಳ್ಳಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ ಮಿಂಚನ judo ಚಾಂಪಿಯನ್ಶಿಪ್ನಲ್ಲಿ ರಾಷ್ಟ್ರೀಯ ಮಟ್ಟದ ಸಾಧನೆ ಮಾಡಿದ್ದಾಳೆ. ಅದು ಯಾವುದೇ ವಿಶೇಷ ತರಬೇತಿ ಇಲ್ಲದೆ ಕ್ರೀಡಾ ಕ್ಷೇತ್ರದಲ್ಲಿ ಮುನ್ನುಗ್ಗುತ್ತಿದ್ದಾಳೆ. Chikkamagaluru ತಾಲೂಕಿನ ಕೆಆರ್ ಸಮೀಪದ ಬಿಗ್ಗನಹಳ್ಳಿಯ ಬಡ ಕುಟುಂಬದಿಂದ ಬಂದ ಮಿಂಚನ ಬಸವನಹಳ್ಳಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಿದ್ದಾಳೆ. ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿದ ಈಕೆ ಇದೀಗ ರಾಷ್ಟ್ರಮಟ್ಟದವರೆಗೆ judo ಕ್ರೀಡೆಯಲ್ಲಿ ಸ್ಪರ್ಧಿಸಿ ಜಿಲ್ಲೆಗೆ ಹಾಗೂ ಬಸವನಹಳ್ಳಿ ಕಾಲೇಜಿಗೆ ಕೀರ್ತಿ ತಂದಿದ್ದಾಳೆ. ಕೋಚ್ ಲೋಹಿತ್ ಮಾರ್ಗದರ್ಶನದಲ್ಲಿ ತರಬೇತಿ ಪಡೆದು ಮಿಂಚನ ಈ ಸಾಧನೆ ಮಾಡಿದ್ದಾಳೆ. ಇತ್ತೀಚೆಗೆ ರಾಜಸ್ಥಾನದ ಗಂಗಾನಗರದಲ್ಲಿ ನಡೆದ ರಾಷ್ಟ್ರೀಯ judo ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದ ಅನುಭವವನ್ನು public impact ಜೊತೆ ಹಂಚಿಕೊಂಡಿದ್ದಾಳೆ.
ನನ್ನ ಹೆಸರು ಮಿಂಚನ ಅಂತ. ನಾನು ಸೆಕೆಂಡ್ PU ಕಾಮರ್ಸಲ್ಲಿ ಬಸವನಹಳ್ಳಿ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನನಗೆ ಫಸ್ಟ್ ಇಂಟ್ರೆಸ್ಟ್ judoದಲ್ಲಿ ಇಂಟ್ರೆಸ್ಟ್ ಬಂದಿದ್ದು ಹೇಗೆ ಅಂತ ಅಂದರೆ, ನಮಗೆ ಫಸ್ಟು ಕನ್ನಡ ಲೆಕ್ಚರ್ ಒಬ್ಬರು ಇದ್ದರು. ಅವರು ತೇಕ್ವಾಂಡೋ ಆ ಥರ ಸ್ವಲ್ಪ ಹೇಳ್ಕೊಟ್ಟಿದ್ರು. ಅದನ್ನು ಮುಂದುವರ್ಸ್ಕೊತ ಹೋದಂತೆ ಅವಾಗ ಅಲ್ಲಿ ವಿನ್ ಆಗಿದ್ದ ಕಾರಣ ನಾನು ಸೆಕೆಂಡ್ PU ಅಲ್ಲಿ ನೆಕ್ಸ್ಟಿದು ವಿನ್ ಆಗಲೇಬೇಕು, ಸ್ಟೇಟಲ್ಲಿ ಮೆಡಲ್ ಆಗಬೇಕು, ನ್ಯಾಷ್ನಲಲ್ಲಿ ಮೆಡಲ್ ಆಗಬೇಕು ಅನ್ನೋ ಕಾರಣಕ್ಕೆ ಸೆಕೆಂಡ್ PU ಅಲ್ಲಿ ಜಾಯ್ನ್ ಆದೆ. ನಮಗೆ ಕೋಚ್ ಕೊಟ್ಟಿದ್ದು ಲೋಹಿತ್ ಸರ್. ಮತ್ತು ನಾನು ಡಿಸ್ಟಿಕ್ಕಿಂದ ಸ್ಟೇಟ್ಗೆ, ಸ್ಟೇಟಿಂದ ನ್ಯಾಷ್ನಲ್ಗೆ ರಾಜಸ್ಥಾನಕ್ಕೆ ಹೋಗಿ ಬಂದೆ. ರಾಜಸ್ಥಾನದಲ್ಲಿ ಗಂಗಾನಗರ್ ಅಂತ. ಚೆನ್ನಾಗಿತ್ತು ಜರ್ನಿ ಎಲ್ಲ. ಅಲ್ಲೂ ಆಡಿದೆ. ಅಲ್ಲಿ ಬ್ರೌನ್ಸ್ ಆಯಿತು. ಮತ್ತು ಸರ್ಟಿಫಿಕೇಟ್ ಕೊಟ್ಟರು. ನ್ಯಾಷ್ನಲ್ ಸರ್ಟಿಫಿಕೇಟ್ ಸಿಕ್ತು ಅಂತ ಖುಷಿನೂ ಆಯಿತು. ನೆಕ್ಸ್ಟು ನ್ಯಾಷ್ನಲಲ್ಲೂ ಮೆಡಲ್ ಮಾಡಬೇಕಂತ ತುಂಬ ಆಸೆ ಇದೆ. ಫ್ಯಾಮಿಲಿ ಅಂದರೆ ಅಮ್ಮ ಒಬ್ಬರೇ ಇರೋದು ನನಗೆ, ಅಪ್ಪ ಯಾರೂ ಇಲ್ಲ. ನಾನು ಹಾಸ್ಟೆಲಲ್ಲಿರೋದು. ಅಲ್ಲಿನ ಸಿಸ್ಟಮ್ ಎಲ್ಲ ಚೆನ್ನಾಗಿತ್ತು ತುಂಬ. ಇಲ್ಲಿ ಥರ ಎಲ್ಲ ಇಲ್ಲೂ ಚೆನ್ನಾಗಿತ್ತು, ಬಟ್ ಅಲ್ಲಿ ಇನ್ನೂ ತುಂಬ ರೀಸೆಂಟಾಗಿ ಡಿಸಿಪ್ಲಿನ್ ಆಗಿ ಇತ್ತು.
ಇನ್ನು ಈಕೆಯ ಸಾಧನೆಗೆ ಸಹಪಾಠಿಗಳು ಹಾಗೂ ಪ್ರಾಧ್ಯಾಪಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಮಿಂಚನ ನಮ್ಮ ಕಾಲೇಜಿನ ವಿದ್ಯಾರ್ಥಿ, ಬಹಳ ಹೆಮ್ಮೆ ಆಗುತ್ತೆ. ರಾಜ್ಯ ಮಟ್ಟದಲ್ಲಿ ಅವಳು ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರ ಮಟ್ಟದಲ್ಲಿ ಪ್ರತಿಷ್ಠಿರ್ತಕ್ಕಂಥದ್ದಕ್ಕೆ ಅವಳು ಕಾಲೇಜಿಗೆ ಸೇರಿದಾಗ ಅವಳಲ್ಲಿ ಇರತಕ್ಕಂಥ ಆಸಕ್ತಿಯನ್ನು ಗುರುತಿಸಿ ನಮ್ಮ ಕಾಲೇಜಿನ ಕಂಪ್ಯೂಟರ್ ಶಿಕ್ಷಕರಾಗಿರ್ತಕ್ಕಂಥ ಲೋಹಿತ್ ಅವರು ವಿಶೇಷ ಆಸಕ್ತಿಯನ್ನು ಒಂದು ಅವಳ ಕಡೆ ಇಟ್ಟು ಅವಳಿಗೆ ಟ್ರೈನಿಂಗನ್ನು ಕೊಟ್ಟು, ಅವಳು ಲಾಸ್ಟ್ ಇಯರು ಕೂಡ ರಾಷ್ಟ್ರವನ್ನು ರೆಪ್ರೆಸೆಂಟ್ ಮಾಡಬೇಕಾಗಿತ್ತು, ಸ್ವಲ್ಪ ಅದರಲ್ಲಿ ಅವಳಿಗೆ ಮಿಸ್ ಆಗಿತ್ತು. ಸೊ ಹೋದ ವರ್ಷವೂ ಕೂಡ ಅವಳು ರಾಜ್ಯ ಮಟ್ಟಕ್ಕೆ ಹೋಗಿದ್ಲು. ಹಾಗಾಗಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಮಿಂಚನಾಗೂ ಹಾಗೂ ಅವಳನ್ನು ಟ್ರೈನಿಂಗ್ ತರಬೇತಿಯನ್ನು ಕೊಟ್ಟಿರ್ತಕ್ಕಂಥ ಲೋಹಿತ್ ಕುಮಾರ್ ಅವರಿಗೂ ಕೂಡ ನಾನು ಕಾಲೇಜಿನ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಫಸ್ಟು ಮಿಂಚನ ಕ್ಲಾಸಿಗೆ ಬಂದಾಗ ನಾವು ಫಸ್ಟು ಅವಳು ನೋಡ್ಬಿಟ್ಟು ಇವಳು ಏನು ಆಡ್ತಾಳೆ, ಓದಲ್ಲ ಆ ಥರ ಎಲ್ಲ ಅಂದ್ಕೊಂಡಿದ್ದು. ಬಟ್ ಅವಳು ಜೂಡೋದಲ್ಲಿ ತುಂಬ ಟ್ಯಾಲೆಂಟ್ ಇದ್ದಾಳೆ, ಓದೋದ್ರಲ್ಲೂ ಅಷ್ಟೇ ಟ್ಯಾಲೆಂಟ್ ಇದ್ದಾಳೆ, ಎಲ್ಲ ಸಬ್ಜೆಕ್ಟಲ್ಲೂ ಚೆನ್ನಾಗಿ ತೆಗಿತಾಳೆ ಮಾರ್ಕ್ಸು. ಫಸ್ಟು ಆಡೋಕೆ ಹೋದಾಗ ನಾವೇನು ಅಷ್ಟು ಅಂದ್ಕೊಂಡಿರಲಿಲ್ಲ, ಇವಳು ಹಿಂಗೆ ಬರ್ತಾಳೆ ಅಂತ ನಾವು ಗೆಸ್ ಕೊತ್ತಾ ಮಾಡಿರಲಿಲ್ಲ. ನ್ಯಾಷನಲ್ ಲೆವೆಲಿಗೆ ಹೋಗಿದ್ದಾಳೆ ಅಂದರೆ ನಮಗೆ ತುಂಬ ರೆಸ್ಪೆಕ್ಟ್ ಅನ್ನಿಸ್ತಿದೆ ಅದು. ನಮ್ಮ ಕಾಲೇಜಿಗೆ ಅದೊಂದು ಹೆಮ್ಮೆ ವಿಷಯ ಆಗುತ್ತೆ.
ನಮ್ಮ ಕಾಲೇಜಿಂದ ಮಿಂಚನ ಅಂತ ನನ್ನ ಕೊಲೀಗ್, ನನ್ನ ಜೊತೆ ಓದ್ತಿದ್ದವಳೊಬ್ಳು ನ್ಯಾಷನಲ್ ಲೆವೆಲ್ಸಿಗೆ ಹೋಗಿ ಜೂಡೋದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬಂದಿದ್ದಾಳೆ. ನಮಗೆಲ್ಲ ಒಂಥರ ಹೆಮ್ಮೆ. ಕಾಲೇಜಿಗೆಲ್ಲ ಇವರು ತಮ್ಮಯ್ಯ ಸರ್ ಎಲ್ಲ ಬರೋದು, ಆಮೇಲೆ ಗೆಸ್ಟ್ ಎಲ್ಲ ಬರೋದು, ಅವಳಿಗೆ ಹಾನರ್ ಮಾಡೋದು, ಒಂದು ಫಂಕ್ಷನಿಗೆ ಹೋದರೆ ಅವಳನ್ನ ನಮ್ಮ ಕಾಲೇಜ್ ಅಂತ ಗುರುತಿಸೋದು, ಇದೆಲ್ಲ ಅಂದರೆ ನಮಗೆ ಒಂಥರ ಹೆಮ್ಮೆ. ನಮ್ಮ ಕಾಲೇಜಿಂದ ಈ ಥರ ನಮ್ಮ ಫ್ರೆಂಡ್ ಒಬ್ಳು ನನ್ನ ಜೊತೆ ಓದ್ತಿದ್ದವಳು ನ್ಯಾಷನಲ್ ಲೆವೆಲ್ಗೆ ಹೋಗಿ ಬಂದಿದ್ದಾಳೆ ಅಂದರೆ ನಮಗೊಂಥರ ಹೆಮ್ಮೆ. ಇನ್ನು ನೆಕ್ಸ್ಟು ಅವಳು ಇದೇ ಥರ ಜೂಡೋದಲ್ಲಿ ಇಂಟ್ರೆಸ್ಟ್ ಇದೆ ಅವಳಿಗೆ ತುಂಬ. ನೆಕ್ಸ್ಟನ್ನು ಪಾರ್ಟಿಸಿಪೇಟ್ ಮಾಡಿದರೆ ನ್ಯಾಷನಲಲ್ಲೂ ಫಸ್ಟ್ ಬಂದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗೋ ಚಾನ್ಸ್ ಅವಳಿಗಿದೆ. ಅವಳು ಹೋಗುವಂಥ ಕೆಪಾಸಿಟಿನೂ ಅವಳಿಗಿದೆ, ಹೋಗ್ತಾಳೆ ಅಂತ ಅಂದ್ಕೊಂಡಿದ್ವಿ. ಆಲ್ the best ಹೇಳ್ತೀವಿ. Thank you.
Basavanahalli ಪದವಿ ಪೂರ್ವ ಕಾಲೇಜು Chikkamagaluru. ಇಲ್ಲಿ ಮಿಂಚನ KC ದ್ವಿತೀಯ PUCಯ ವಾಣಿಜ್ಯ ವಿಭಾಗದಲ್ಲಿ ಓದ್ತಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿನಿ judo ಈ ಕ್ರೀಡೆಯಲ್ಲಿ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸಿ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ಕಾಲೇಜಿಗೆ ಆಕೆ ಕೀರ್ತಿಯನ್ನು ತಂದಿರತಕ್ಕಂಥದ್ದು ಭಾಳ ಹೆಮ್ಮೆಯ ವಿಷಯ, ಖುಷಿ ಇದೆ. ಹಾಗಾಗಿ ಮೊದಲಿಗೆ ಆಕೆಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಮಿಂಚನ ಈಕೆ ಭವಿಷ್ಯದಲ್ಲಿ ಈ ಕ್ರೀಡೆಯಲ್ಲಾಗಿರ್ಬೋದು ಅಥವಾ ಓದಿನಲ್ಲಾಗಿರ್ಬೋದು ಏನನ್ನಾದರೂ ಸಾಧಿಸಲಿ, ಆಕೆಗೆ ಒಳ್ಳೆಯದಾಗಲಿ ಅಂತ ನಾವು ಹಾರೈಸ್ತಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಆ ವಿದ್ಯಾರ್ಥಿನಿ ಕೇವಲ ಸಿಂಗಲ್ ಪೇರೆಂಟ್ ಆಗಿರುವಂಥದ್ದು, ತಾಯಿಯೊಟ್ಟಿಗೆ ಮಾತ್ರ ಬೆಳೀತಾ ಇದೆ. ಆಕೆಗೆ ತಂದೆ ಇರದೇ ಇರುವಂಥದ್ದು ಒಂದು ಕಾರಣ ಆಗಿದೆ. ಮತ್ತು ಮನೆಯಲ್ಲಿ ಸ್ವಲ್ಪ ಬಡತನನೇ, ಯಾಕೆಂದರೆ ಅವರು ಬಹುಶಃ ತುಂಬ ಗ್ರಾಮೀಣವಾದ ಭಾಗದಿಂದ ಬರ್ತಿರ್ತಕ್ಕಂಥ ಹಳ್ಳಿಯ ಒಂದು ಹುಡುಗಿ. ಹಾಗಾಗಿ ಇಂಥ ಒಂದು ಪ್ರತಿಭೆಯನ್ನು ಉಳ್ಳಂತಹ ಮಕ್ಕಳುಗಳು ಏನಿದ್ದಾರೆ, ನಾವು ಮಿಂಚನ ಒಬ್ಬಳನ್ನೇ ಹೇಳ್ತಾ ಇಲ್ಲ, ಈ ಥರ ಪ್ರತಿಭೆ ಇರ್ತಕ್ಕಂಥ ಎಷ್ಟೋ ಹಳ್ಳಿ ಮಕ್ಕಳುಗಳಿದ್ದಾರೆ. ಅಂಥವ್ರಿಗೆ ಯಾವುದಾದ್ರೂ ರೀತಿಯಲ್ಲಿ ನಮ್ಮ ಕ್ರೀಡಾ ಇಲಾಖೆಗಳಾಗಿರ್ಬೋದು ಅಥವಾ ಬೇರೆ ಇನ್ನಿತರ ಯಾರಾದರೂ ಸಹಾಯ ದಾನಿಗಳು ಯಾರಾದರೂ ಇದ್ದರೆ, ಇಂಥವ್ರಿಗೊಂದು ಪ್ರೋತ್ಸಾಹವನ್ನು ನೀಡಿದ್ರೆ, ಸಹಾಯ ಹಸ್ತಗಳನ್ನು ನೀಡಿದ್ರೆ ಈ ಪ್ರತಿಭೆ ಉಳ್ಳಂಥ ಮಕ್ಕಳುಗಳು ಇನ್ನೊಂದಷ್ಟು ಮೇಲ್ಮಟ್ಟಕ್ಕೆ ಏರ್ತಾ ಹೋಗ್ತಾರೆ. ಅಂಥ ಒಂದು ಕೆಲಸ ಆಗಲಿ, ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾನು ಶುಭವನ್ನು ಹಾರೈಸ್ತಿದ್ದೇನೆ.
ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭೆಗೆ ಪ್ರೋತ್ಸಾಹ ನೀಡೋದರ ಜೊತೆಗೆ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಿಗೂ ಆದ್ಯತೆ ನೀಡುತ್ತಿರುವ ಬಸವನಹಳ್ಳಿ ಸರ್ಕಾರಿ ಕಾಲೇಜಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ವಿಡಿಯೋ ಜರ್ನಲಿಸ್ಟ್ ಮುರುಳಿ ಜೊತೆ ಡ್ಯಾನಿ, public impact, Chikkamagaluru.
ಇದು public impact, ಜನಶಕ್ತಿಯೇ ನಿರ್ಣಾಯಕ.